ಕರ್ನಾಟಕದಲ್ಲಿ ಬಿಜೆಪಿ ಜೆಡಿಎಸ್ ನಡುವಿನ ಸೀಟು ಹಂಚಿಕೆ ಲೆಕ್ಕಾಚಾರ ಬಹುತೇಕ ಅಂತಿಮವಾಗಿದೆ. ಮಂಡ್ಯ, ಹಾಸನ ಹಾಗೆ ಕೋಲಾರ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡೋದಾಗಿ ಬಿಜೆಪಿ ತೀರ್ಮಾನ ಮಾಡಿದೆ. ಮೂರು ದಿನಗಳ ಹಿಂದಷ್ಟೇ ಜೆಡಿಎಸ್ನ ರಾಜ್ಯಾಧ್ಯಕ್ಷ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ತಮ್ಮ ಪುತ್ರ ನಿಖಿಲ್ ಕುಮಾರಸ್ವಾಮಿ, ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿಯವರ ಜೊತೆ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಮಾತುಕತೆ ನಡೆಸಿದ್ರು. ಈ ಮಾತುಕತೆ ಪ್ರಕಾರ ಬೆಂಗಳೂರು ಗ್ರಾಮಾಂತರ, ತುಮಕೂರು ಹಾಗೆ ಚಿಕ್ಕಬಳ್ಳಾಪುರ ಕ್ಷೇತ್ರಗಳ ಸೀಟು ಹಂಚಿಕೆ ವಿಚಾರವನ್ನ ಕೆಲವೇ ದಿನಗಳಲ್ಲಿ ಫೈನಲೈಸ್ ಮಾಡಲಾಗತ್ತೆ. ಇದರೊಂದಿಗೆ ಬಿಜೆಪಿ ಜೊತೆಗಿದ್ದಂತಹ sumalatha ಅವರಿಗೆ ಬಿಜೆಪಿ ಹಾಗೂ ಜೆಡಿಎಸ್ ಎರಡೂ ಪಕ್ಷಗಳು ಸೇರಿ ಅವರಿಗೆ ಆಘಾತವನ್ನ ನೀಡಿದೆ.
ಸೊ ಈ ಲೆಕ್ಕಾಚಾರವನ್ನ ನೋಡಿದ್ರೆ ಮಂಡ್ಯ ಲೋಕಸಭಾ ಕ್ಷೇತ್ರ ಜೆ ಡಿ ಎಸ್ನ ಪಾಲಾಗ್ತಾ ಇದೆ. ಮಂಡ್ಯದಿಂದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅಥವಾ ಮಾಜಿ ಸಂಸದ ಸಿ ಎಸ್ ಪುಟ್ಟರಾಜು ಅವರು ಕಂಟೆಸ್ಟ್ ಮಾಡುವಂತಹ ಸಾಧ್ಯತೆ ಇದೆ. ಸಿ ಎಸ್ ಪುಟ್ಟರಾಜು ಅವರು ಈ ಹಿಂದೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಸಂಸದರಾಗಿದ್ರು, ಈಗ ಮಾಜಿ ಶಾಸಕರು, ಕುಮಾರಸ್ವಾಮಿ ಅವರ ಸರ್ಕಾರದಲ್ಲಿ ಸಚಿವರು ಕೂಡ ಆಗಿದ್ರು. sumalatha ಅವರು ಕೆಲ ದಿನಗಳ ಹಿಂದೆ ದೆಹಲಿಯಲ್ಲಿ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಮತ್ತು ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿ ಎಲ್ ಸಂತೋಷ್ ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನು ನಡೆಸಿದ್ರು. ಆಮೇಲೆ ಆ ಟ್ವೀಟ್ ಅಲ್ಲಿ ಪರ್ಟಿಕ್ಯುಲರ್ಲಿ ಹೇಳ್ತಾರೆ ಮಂಡ್ಯದ ಬಗ್ಗೆಯೂ ಕೂಡ ಚರ್ಚೆ ಆಗಿದೆ ಅಂತ ಹೇಳಿ. ಸೊ ಮಂಡ್ಯದ ಬಗ್ಗೆ ಚರ್ಚೆ ಏನು ಅಂತ ಹೇಳಿದ್ರೆ, sumalatha ಅವರು ನಿರಂತರವಾಗಿ ಹೇಳ್ಕೊಂಡು ಬರ್ತಾ ಇರುವಂತದ್ದು, ವಾದಿಸ್ಕೊಂಡು ಬರ್ತಾ ಇರುವಂತದ್ದು ಏನು ಅಂತ ಹೇಳಿದ್ರೆ, ಮಂಡ್ಯ ಬಿಟ್ಟು ನಾನು ಹೋಗಲ್ಲ, ಮಂಡ್ಯ ಬಿಟ್ಟು ಬೇರೆ ಕಡೆ ಸ್ಪರ್ಧೆ ಮಾಡಲ್ಲ, ಬೆಂಗಳೂರು ಗ್ರಾಮಾಂತರದಲ್ಲಿ ನಾನು ಸ್ಪರ್ಧೆ ಮಾಡಲ್ಲ, ಮಂಡ್ಯವೇ ನನ್ನ ಕರ್ಮಭೂಮಿ, ಅದೇ ನನ್ನ ತಪೋಭೂಮಿ, ಅಲ್ಲೇ ಇಡ್ತೀನಿ, ಮಂಡ್ಯವನ್ನ ಬಿಟ್ಟು ಹೋಗಲ್ಲ, ಸ್ವಾಭಿಮಾನ ಬಿಡಲ್ಲ ಅಂತೇಳಿ. ಅದರ ಭಾಗವಾಗಿ ಅವರು ದೆಹಲಿಯಲ್ಲಿ ಲಾಬಿಯನ್ನು ನಡೆಸಿದ್ರು. ಸಂತೋಷ್ ಅವರ ಮುಖಾಂತರ, ಜೆ ಪಿ ನಡ್ಡಾ ಅವರ ಮುಖಾಂತರ ಒತ್ತಡವನ್ನು ಹೇರಿ, ಇಲ್ಲ ಬಿಜೆಪಿಯ ಬಳಿಗೆ. ಆಮೇಲೆ sumalatha ಅವರು ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ, ಬಿಜೆಪಿಯ ಬಳಗೆ ಬಳಿಯೇ ಮಂಡ್ಯ ಇರಲಿ, ಮಂಡ್ಯದಲ್ಲಿ ಆಲ್ರೆಡಿ ಬಿಜೆಪಿ ತನ್ನ ಬಲವರ್ಧನೆಯನ್ನು ಮಾಡ್ಕೊಳ್ತಾ ಇರೋದ್ರಿಂದ ಬಿಜೆಪಿ ಗೆಲ್ಲಲಿಕ್ಕೆ ಚಾನ್ಸ್ ಇದೆ ಅಂತೇಳಿ. ಬಟ್ ಜೆ ಡಿ ಎಸ್ನ ಭದ್ರಕೋಟೆ ಮಂಡ್ಯ ಆಗಿರುವ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಅವರಿಗೆ ಮಂಡ್ಯವನ್ನು ಉಳಿಸ್ಕೊಳ್ಳುವಂಥದ್ದು ಅತ್ಯಂತ ಅನಿವಾರ್ಯ, ಪೊಲಿಟಿಕಲಿ ನೆರೇಟಿವ್ ಸೆಟ್ ಮಾಡುವ ದೃಷ್ಟಿಯಲ್ಲಿ ಅತ್ಯಂತ ಅನಿವಾರ್ಯ. ಹೀಗಾಗಿ sumalatha ಅವರಿಗೆ ದೊಡ್ಡ ಆಘಾತ.
ಮಂಡ್ಯದ ಸ್ವಾಭಿಮಾನಿ ಸಂಸದೆ sumalatha ಅವರು ಹಾಗೆ ನೋಡಿದ್ರೆ ಒಂದು ಪೊಲಿಟಿಕಲ್ ಬ್ಲಂಡರ್ ಅನ್ನ ಮಾಡಿದ್ದಾರೆ, ಅಂದ್ರೆ ಒಂದು ತಪ್ಪನ್ನ ಮಾಡಿದ್ರು. ಅದೇನಪ್ಪಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ತ್ ಮೂರರಲ್ಲಿ ನಡೆದಂತಹ ವಿಧಾನಸಭೆ ಚುನಾವಣೆಯಲ್ಲಿ ಫಲಿತಾಂಶಕ್ಕೂ ಮುನ್ನವೇ ಬಿಜೆಪಿಗೆ ಸಪೋರ್ಟ್ ಮಾಡಿದ್ದು. ಯಾಕಂದ್ರೆ ಇದನ್ನ ಬ್ಲಂಡರ್ ಅಂತಾನೆ ಕರಿಬೇಕು. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಹಾಗೆ ಕಾಂಗ್ರೆಸ್ ಈ ಎರಡೂ ಪಕ್ಷಗಳ ಬೆಂಬಲದೊಂದಿಗೆ ಗೆದ್ದಂತಹ sumalatha ಏಕಾಏಕಿ ಬಿಜೆಪಿಗೆ ಬೆಂಬಲವನ್ನ ನೀಡಿದ್ದು ಅವರಿಗೆ ಈಗ ಮುಳುವಾಗಿದೆ. ಸೊ ಸದ್ಯದ ಸನ್ನಿವೇಶದಲ್ಲಿ sumalatha ಅವರು ಅಕ್ಷರಶಃ ದಿಕ್ಕು ತಪ್ಪಿದ್ದಾರೆ. ಯಾಕಂದ್ರೆ ಇದೀಗ ಬಿಜೆಪಿ ಹಾಗೂ ಜೆಡಿಎಸ್ ನಡುವೆ ಏನ್ ಮೈತ್ರಿ ಆಗಿದೆ, ಈ ಮೈತ್ರಿಯ ಮಾತುಕತೆ ಪ್ರಕಾರ ಮಂಡ್ಯ ಕ್ಷೇತ್ರ ಇದೀಗ ಜೆಡಿಎಸ್ ನ ಪಾಲಾಗಿದೆ. ಸೊ sumalatha ಅವರಿಗೆ ಬಿಜೆಪಿಯಿಂದ ಮಂಡ್ಯದಿಂದ ಸ್ಪರ್ಧೆ ಮಾಡುವಂತಹ ಯಾವುದೇ ಚಾನ್ಸ್ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಇಲ್ಲ.
ಹಾಗೇನೆ ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಬೆಂಬಲವನ್ನ ಸೂಚಿಸಿದಂತಹ sumalatha ಅವರನ್ನ ಕಾಂಗ್ರೆಸ್ ಅವರು ಕೂಡ ಕರೆದು ಮಣೆ ಹಾಕುವಂತಹ ಪರಿಸ್ಥಿತಿಯಲ್ಲೂ ಇಲ್ಲ. ಯಾಕಂದ್ರೆ sumalatha ಅವರು ಕ್ಲಿಯರ್ ಕಟ್ ಆಗಿ ಬಿಜೆಪಿ ನಾಯಕ ಅಂದ್ರೆ ಮೋದಿ ಅವರು, ರಾಷ್ಟ್ರ ನಾಯಕ ಮೋದಿ ಅವರನ್ನ ಹೋ-, ಹಾಡಿ ಹೊಗಳಿದ್ರು. ಸೊ ಇದನ್ನೆಲ್ಲ ಗಮನಿಸಿದ್ರೆ ಕಾಂಗ್ರೆಸ್ಗೆ ಕಾಂಗ್ರೆಸ್ ಅವರು ಕೂಡ ಅವ್ರನ್ನ ಕರೆದು ಟಿಕೆಟ್ ಕೊಡುವಂತಹ ಚಾನ್ಸಸ್ ಕೂಡ ಯಾವುದು ಗೋಚರಿಸ್ತಾ ಇಲ್ಲ, ಆ ಲಕ್ಷಣನೇ ಇಲ್ಲ.
ಸೊ ಇದು sumalatha ಅವರ ಪರಿಸ್ಥಿತಿ. This is the Latha ಹೇಳಿದ ಹಾಗೆ is a political blunder. ದೀರ್ಘಾವಧಿಯ ರಾಜಕೀಯ ಆಲೋಚನೆಗಳ ಇಲ್ಲದೆ ಇದ್ದಂತಹ ಸಂದರ್ಭದಲ್ಲಿ ಒಬ್ಬ ರಾಜಕಾರಣಿ ತನ್ನ ಅಲ್ಪಾವಧಿಯ ರಾಜಕೀಯ ಲಾಭ, ಎಕ್ಸಾಕ್ಟ್ಲಿ what Kumaraswamy ಏನ್ ಮಾಡಿದ್ದಾರೆ ಅದೇ ಪೊಲಿಟಿಕಲ್ ಬ್ಲಂಡರ್ ಅನ್ನ sumalatha ಮಾಡಿದ್ದಾರೆ. Exactly that political blunder. ಈಗ ಇನ್ ಕೇಸ್ ಆಯ್ತು, ಜೆ ಡಿ ಎಸ್ ಮತ್ತೆ ಬಿಜೆಪಿ ಜೆ ಡಿ ಎಸ್ಗೆ ಮೈತ್ರಿ ಆ ಕ್ಷೇತ್ರವನ್ನು ಬಿಟ್ಟುಕೊಟ್ಟಂತಹ ಸಂದರ್ಭದಲ್ಲಿ sumalatha ಅವರನ್ನ ಕರೆದು ಮಣೆ ಹಾಕ್ಲಿಕ್ಕೆ ಕುಮಾರಸ್ವಾಮಿ ಅವರು ರೆಡ್ಡಿ ಇಲ್ಲ. ಒಂದು ವೇಳೆ ಇನ್ ಕೇಸ್ sumalatha ಅವರನ್ನ ಕುಮಾರಸ್ವಾಮಿ ಅವರು ಕರೆದು ಮಣೆ ಹಾಕಿ ಬನ್ನಿ ನೀವೇ ಅಭ್ಯರ್ಥಿಯಾಗಿ ಅಂತೇಳಿ ಟಿಕೆಟ್ ಕೊಟ್ರೆ ಮಂಡ್ಯದ ಜನ ಹೇಗೆ ಒಪ್ಕೊಳ್ತಾರೆ? ಸೈದ್ಧಾಂತಿಕ ಆ ಸ್ವಾಭಿಮಾನದ ಪ್ರಶ್ನೆ.
ಸ್ವಾಭಿಮಾನದ ಪ್ರಶ್ನೆ.
ಯಾರು ಸ್ವಾಭಿಮಾನವನ್ನು ಮುಂದಿಟ್ಕೊಂಡು ಕುಮಾರಸ್ವಾಮಿ ಅವರ ಮಗನನ್ನ ಸೋಲಿಸಿದ್ರು ಅವರು ಮತ್ತೆ ಹೋಗಿ ಕುಮಾರಸ್ವಾಮಿ ಅವರ ಪಕ್ಷದ ಜೊತೆಗೆ ಬಿಜೆಪಿಯ ನೆಪದಲ್ಲಿ ಹೋಗಿ ಸೇರ್ಕೊಂಡ್ರೆ sumalatha ಅವರನ್ನು ಒಪ್ಕೊಳ್ಳಿಕ್ಕೆ ಮಂಡ್ಯದ ಜನತೆ ರೆಡಿ ಇಲ್ಲ. ಓಕೆ, ಕುಮಾರಸ್ವಾಮಿ ಅವರು sumalatha ಅವರನ್ನ ಅವರ ಅಭ್ಯರ್ಥಿತನವನ್ನು ಒಪ್ಪಿಕೊಂಡು ಮಂಡ್ಯವನ್ನ ಬಿಟ್ಕೊಡ್ಲಿಕ್ಕೆ ಹೇಗೆ ಸಾಧ್ಯ? Because Mandya is the political stronghold. Kumaraswamy ಅವರ ಪಕ್ಷಕ್ಕೆ ತನ್ನ ರಾಜಕೀಯ ಅಸ್ತಿತ್ವವನ್ನ ಹಳೆ ಮೈಸೂರು ಭಾಗದಲ್ಲಿ ತೋರಿಸ್ಕೋಬೇಕು ಅಂತ ಹೇಳಿದ್ರೆ they should win Mandya. Latha ಹೇಳಿದಾಗೆ ಕಾಂಗ್ರೆಸ್ನವರು ಕೂಡ ಮಣೆ ಹಾಕ್ಲಿಕ್ಕೆ ಅವಕಾಶಗಳಿಲ್ಲ. ಕಾಂಗ್ರೆಸ್ನವರಿಗೆ they have ಇನ್ನು ಹೈಯರ್ ಕಾನ್ಫಿಡೆನ್ಸ್ ಅಲ್ಲಿದ್ದಾರೆ, ನಮಗೆ sumalatha ಅವಶ್ಯಕತೆನೇ ಇಲ್ಲ ಅಂತ ಹೇಳಿ. ನಾವು ಯಾರನ್ನ ನಿಲ್ಲಿಸಿದ್ರು ಕೂಡ ಈ ಬಾರಿ ಗೆಲ್ಕೊಂಡು ಬರುವಂತ ಪರಿಸ್ಥಿತಿಯಲ್ಲಿ ನಾವು ಇದೀವಿ ಎನ್ನುವಂತಹ ಸ್ಥಿತಿಯಲ್ಲಿ ಕಾಂಗ್ರೆಸ್ನವ್ರು ಇರೋದ್ರಿಂದ sumalatha ಈಗ ಇರುವಂತ ಆಪ್ಷನ್ ಒಂದೇ, ಒಂದಾ ಸ್ವಾಭಿಮಾನವೇ ಮುಖ್ಯ ಅಂತೇಳಿ ಮಂಡ್ಯದಿಂದ ಕಂಟೆಸ್ಟ್ ಮಾಡ್ಬೇಕು. ಈ ಒಂದು ಎನ್ ಡಿ ಎ ಟಿಕೆಟ್ ಸಿಗದೇ ಇದ್ದರೂ ಕೂಡ, ಮೈತ್ರಿಕೂಟದ ಸಿಗದೆ ಟಿಕೆಟ್ ಸಿಗದೇ ಇಲ್ ಇದ್ರೂ ಕೂಡ ಸೋಲುವ ಸಾಧ್ಯತೆ ಜಾಸ್ತಿ ಇರ್ಬೋದು. ಇಲ್ಲ ಬಿಜೆಪಿ ಮತ್ತೆ ಜೆ ಡಿ ಎಸ್ನವರು ಒಂದು ಸಂಧಾನ ಸೂತ್ರಕ್ಕೆ ಬಂದು ಮಂಡ್ಯ ಬಿಟ್ಟು ಬೇರೆ ಲೋಕಸಭಾ ಕ್ಷೇತ್ರದಲ್ಲಿ ನಿಮಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಏನಾದರೂ ಹೇಳಿದ್ರೆ ಆಗ ಮಂಡ್ಯದ ಸ್ವಾಭಿಮಾನವನ್ನ ಬಿಟ್ಟು ಬಿಜೆಪಿಯವರು ಯಾವ ಕ್ಷೇತ್ರವನ್ನು ತೋರಿಸ್ತಾರೋ ಅಲ್ಲಿ ಹೋಗಿ ಕಂಟೆಸ್ಟ್ ಮಾಡಬೇಕು. ಇದು ಇದಷ್ಟೇ ಆಪ್ಷನ್ಸ್ ಇರುವಂಥದ್ದು. So sumalatha political blunder. B J P ಜೊತೆಗೆ ಹೋಗಿದ sumalathaಗೆ ಕೇವಲ ಒಂದು ವರ್ಷದ ಅವಧಿಯಲ್ಲೇ ಈ ಮಟ್ಟದ ಬ್ಯಾಕ್ ಸ್ಟ್ಯಾಬ್ ಇದೆ. ಆಕ್ಚುಲಿ ಹಂಗೆ ನೋಡೋಕ್ ಹೋದ್ರೆ ಬ್ಯಾಕ್ ಸ್ಟ್ಯಾಬ್, ಬೆನ್ನಿಗೆ ಇರಿಯುವಂತಹ ಪ್ರಸಂಗಕ್ಕೆ sumalatha ಅವರು ರೆಬೆಲ್ ಸ್ಟಾರ್ ಅವರ ಪತ್ನಿ ಒಳಗಾಗಿರುವಂಥದ್ದು ಮಾತ್ರ ನಿಜಕ್ಕೂ ವಿಚಿತ್ರ ಸೋಜಿಗ. The short term, ಎಲ್ಲ ಅಲ್ಪಾವಧಿಯ ಲೆಕ್ಕಾಚಾರಗಳು, ನಾಳೆಗೆ ಏನ್ ಲಾಭ ಸಿಗುತ್ತೆ ಅನ್ನುವಂತಹ ಲೆಕ್ಕಾಚಾರದ ಹಿಂದೆ sumalatha ಹೋಗಿದ್ದಕ್ಕೇನೆ sumalatha ಅವರಿಗೆ ಈ ಪರಿಸ್ಥಿತಿ ಈಗ ಸದ್ಯಕ್ಕೆ ಬಂದಿರುವಂಥದ್ದು.